ಮೊದಲನೆಯ ಪ್ರಶ್ನೆ, ಬುದ್ಧನಿಗೆ ಎಷ್ಟನೇ ವಯಸ್ಸಿನಲ್ಲಿ ಜ್ಞಾನೋದಯವಾಯಿತು? ಆಪ್ಷನ್ ಎ ಮೂವತ್ತೊಂದು, ಆಪ್ಷನ್ ಬಿ ಇಪ್ಪತ್ತೈದು, ಆಪ್ಷನ್ ಸಿ ಹದಿನೆಂಟು, ಆಪ್ಷನ್ ಡಿ ಇಪ್ಪತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಮೂವತ್ತೊಂದು. ಎರಡನೆಯ ಪ್ರಶ್ನೆ, ವಿಶ್ವದ ಮಾನವ ಸಂದೇಶ ಸಾರಿದ ಕವಿ ಯಾರು? Option A Pampa, option B Da Ra Bendre, option C Kuvempu, option D Harihara. ಸರಿಯಾದ ಉತ್ತರ ಆಪ್ಷನ್ ಸಿ ಕುವೆಂಪು. ಎರಡನೆಯ ಪ್ರಶ್ನೆ, two zero two four. Option A ಎರಡು ಜೀರೋ ಎರಡು ನಾಲ್ಕು, ಆಪ್ಷನ್ ಬಿ ಜೀರೋ ಜೀರೋ ನಾಲ್ಕು ನಾಲ್ಕು, ಆಪ್ಷನ್ ಸಿ ಜೀರೋ ಜೀರೋ ಎರಡು ನಾಲ್ಕು, ಆಪ್ಷನ್ ಡಿ ಎರಡು ಜೀರೋ ಎರಡು ನಾಲ್ಕು. Option A two zero two four, option B zero zero four four, option C zero zero two four, option D two zero two four. ಈ ಮೂರನೇ ಪ್ರಶ್ನೆಯ ಉತ್ತರ ನನಗೂ ತುಂಬ ಕನ್ಫ್ಯೂಸ್ ಇದೆ. ಹಾಗಾಗಿ ನಿಮಗೇನಾದರೂ ಗೊತ್ತಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಹೇಳಿರಿ.